ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ನಮಸ್ಕಾರ. ಕ್ಯೂ ಸಿ ಸಿ ಎಕ್ಸ್ಚೇಂಜ್ ಬಗ್ಗೆ ಯಾವ ರೀತಿ ನೀವು ಕ್ಯೂ ಸಿ ಸಿ ಎಕ್ಸ್ಚೇಂಜಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಬೇಕು ಮತ್ತು ನಿಮ್ಮ ಲಿಂಕ್ನ ಕೊಟ್ಟು ನಿಮ್ಮ ಟೀಮ್ಗೆ ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ರೀತಿ ಲಿಂಕ್ನ ನೀವು ನಿಮ್ಮ ಅಪ್ಲೈನ್ ಕಡೆಯಿಂದ ಬಂದಿರುತ್ತೆ ವಾಟ್ಸಪ್ಪಲ್ಲಿ, ಲಿಂಕ್ನ ತಗೊಳ್ಳಿ. ಬಂದಿಲ್ಲ ಅಂದರೆ ಕೇಳಿ ಲಿಂಕ್ನ ತಗೊಂಡು ಆ ಲಿಂಕ್ ಮೇಲೆ ಟಚ್ ಮಾಡಿದರೆ ನಿಮಗೆ ಈ ರೀತಿ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಫಸ್ಟ್ ನೇಮ್ ಪ ಕೇಳ್ತಾ ಇರುತ್ತೆ, ಇಲ್ಲಿ ಫಸ್ಟ್ ನೇಮ್ ಹಾಕಿ, ಇಲ್ಲಿ ಫಸ್ಟ್ ನೇಮ್ ಹಾಕಿ, ಇಲ್ಲಿ ಲಾಸ್ಟ್ ನೇಮ್ ಹಾಕಿ. Okay, next email I D ಕೇಳುತ್ತೆ, ಇಲ್ಲಿ ನೀವು ಇಮೇಲ್ I ಡಿನ hockey. Okay, email I D ಆದಮೇಲೆ ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಇಡಿ. ಒಂದು ಕ್ಯಾಪಿಟಲ್ ಲೆಟರ್ಸ್ ಇರಬೇಕು, ಒಂದು ಸ್ಮಾಲ್ ಲೆಟರ್ಸ್ ಇರಬೇಕು, ನಂಬರ್ ಕೂಡ ಇರಬೇಕು, ಒಂದು ಆಲ್ಫಾಬೆಟ್ಸ್ ಇರಬೇಕು. ಅಷ್ಟು ಇನ್ಕ್ಲೂಡಿಂಗ್ ಇದ್ದರೆ ಇದು ಸ್ಟ್ರಾಂಗ್ ಪಾಸ್ವರ್ಡ್ ಆಗುತ್ತೆ. ಓಕೆ, ಈ ಥರ ಪಾಸ್ವರ್ಡ್ ಇಡಿ. ನಂತರ ಫೋನ್ ನಂಬರು, ಇಲ್ಲಿ ಫೋನ್ ನಂಬರ್ ಕೇಳುತ್ತೆ. ಓಕೆ, ಫೋನ್ ನಂಬರ್ ಆದಮೇಲೆ ಇಲ್ಲಿ ಕಂಟ್ರಿ ಸೆಲೆಕ್ಟ್ ಆಗಿರುತ್ತೆ, ಸ್ಟೇಟ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಸ್ಟೇಟ್ನ ಹಾಕಿ. ಇಲ್ಲಿ ಸ್ಟೇಟ್ ಆದಮೇಲೆ ಪೋಸ್ಟಲ್ ಪಿನ್ ಕೋಡ್ ಕೇಳುತ್ತೆ. ಪೋಸ್ಟಲ್ ಪಿನ್ ಕೋಡ್ ಆದಮೇಲೆ ಇಲ್ಲಿ ಅಗ್ರಿ, I accept ಅಂತ ಅಗ್ರಿ ಕೊಡಿ. ಓಕೆ, ಇದನ್ನೊಂದು ಸ್ಕ್ರೀನ್ಶಾಟ್ ಕೂಡ ನೀವು ಏನು ರಿಸೀವ್ ಮಾಡೋದ್ರ ಬಗ್ಗೆ ತೊಗೊಂಡು ಇಟ್ಕೊಬೋದು. ಇಲ್ಲಿ ಕ್ರಿಯೇ ಈ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಕ್ಸೆಪ್ಟ್ ಮಾಡಿದ ತಕ್ಷಣ ಕ್ರಿಯೇಟ್ ಅಕೌಂಟ್ ಅಂತ ಕಾಣಿಸ್ತಾ ಇದೆ. ಈ ಕ್ರಿಯೇಟ್ ಅಕೌಂಟ್ನ ಇಲ್ಲಿ ಇನ್ನೊಂದು ಸರಿ ನೋಡಿ, first name, last name, email I D, password ಮತ್ತು ಫೋನ್ ನಂಬರು ಮತ್ತು state, postal pin code, terms and condi conditions accept ಮಾಡಿ ಕ್ರಿಯೇಟ್ ಅಕೌಂಟ್ ಕೊಡಿ. ಈ ರೀತಿ ಆದರೆ ಇಲ್ಲಿ ಕ್ರಿಯೇಟ್ ಆಗಿದೆ. ಓಕೆ, ನಂತರ ನೀವು ಯಾವ ಯೂಸರ್ ನೇಮ್ ಕೊಟ್ಟಿದ್ದೀರಾ ಆ ಯೂಸರ್ ನೇಮು ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡ್ಬೋದು ಇಲ್ಲಿ. ಓಕೆ, ಇಲ್ಲಿ ಓಕೆ ಓಕೆ ಲಾಗಿನ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಲಾಗಿನ್ ಮಾಡಿ ಓಪನ್ ಮಾಡಿ ನಿಮ್ಮ ಲಿಂಕ್ ತೆಗಿಬೇಕು ಅಂದರೆ ಇಲ್ಲಿ ಈ ರೈಟ್ ಸೈಡಲ್ಲಿ ಮೂರು ಗೆರೆ ಇರುತ್ತೆ. ಈ ಮೂರು ಗೆರೆನ ಟಚ್ ಮಾಡಿ, ಟಚ್ ಮಾಡಿದ್ರೆ ಇಲ್ಲಿ ರೆಫರಲ್ ಪ್ರೋಗ್ರಾಮ್ ಅಂತ ಇದೆ. ಈ ರೆಫರಲ್ ಪ್ರೋಗ್ರಾಮ್ನ ಟಚ್ ಮಾಡಿ, ಇಲ್ಲಿ ರೆಫರಲ್ ಪ್ರೋಗ್ರಾಮ್ ಟಚ್ ಮಾಡಿದರೆ ನಿಮಗೆ ಕಾಫಿ ಲಿಂಕ್ ಅಂತ ಇರುತ್ತೆ. ಈ ಒಂದು ಕಾಫಿ ಲಿಂಕ್ನ ಟಚ್ ಮಾಡಿ. ಓಕೆ, ಈ ಲಿಂಕ್ನ ನಿಮ್ಮ ಟೀಮಿಗೆ ಕಳಿಸಿ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ಓಕೆ, ಇಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಿಸೋ ಮುಖಾಂತರ ಇಪ್ಪತ್ತೈದು ಲೆವೆಲಿಂದ ನೀವು ಯಾರಿಗೆಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ತೀರಾ ಅವ್ರ ಕಡೆಯಿಂದ ಬಂದವರಿಂದ ಟೋಟಲಾಗಿ ಇಪ್ಪತ್ತೈದು ಲೆವೆಲಿಂದ ನಿಮಗೆ ಕ್ಯೂ ಸಿ ಸಿ ಕಾಯಿನ್ಸ್ ಬರ್ತಾ ಹೋಗುತ್ತೆ. ಮತ್ತು ಟ್ರೇಡಿಂಗ್ ಕೂಡ ಕ್ಯೂ ಸಿ ಸಿ ಕಾಯಿಂದು ಹದಿನೆಂಟನೇ ತಾರೀಕು ಸ್ಟಾರ್ಟ್ ಆಗ್ತಾಯಿದೆ. ಓಕೆ, Thank you. ಈ ಒಂದು ವಿಡಿಯೋನ ನಿಮಗೆ ನಿಮ್ಮ ಟೀಮ್ವರೆಗೂ ಕಳಿಸಿ. ನನ್ನ ಚಾನಲ್ನ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಹೊಸ ಅಪ್ಡೇಟ್ ಯಾವುದೇ ಬಂದರೂ ಕೂಡ ನಿಮಗೆ ಮಾಹಿತಿನ ನಾನು ಕೊಡ್ತಾ ಹೋಗ್ತೀನಿ. ಪ್ರತಿಯೊಂದು ಮಾಹಿತಿನ ನಿಮಗೆ ಕೊಡ್ತಾ ಹೋಗ್ತೀನಿ. Thank you. Registration ಮಾಡಿಕೊಂಡು ಎಲ್ಲರೂ ಕೂಡ ಆ, ನಿಮ್ಮ ಟೀಮಿಗೆ ಕೊಟ್ಟು ಇದೇ ರೀತಿ ರಿಜಿಸ್ಟ್ರೇಷನ್ ಮಾಡ್ತಾ ಫಾಲೋ ಮಾಡಿ. ಕ್ಯೂ ಸಿ ಸಿ ಕಾಯಿನ್ಸ್ ಬರುತ್ತೆ, ಅರ್ನಿಂಗ್ ಮಾಡಿ ಅಂತ ಹೇಳ್ದ ಹೇಳ್ತಾ ನಿಮಗೆ ಎಲ್ಲರೂ ಕೂಡ ಒಳ್ಳೆಯದಾಗಲಿ. Thank you.